ಕೋಲಾರದಲ್ಲಿ ದಿವಂಗತ ನಟ ವಿಷ್ಣುವರ್ಧನ್ ರವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಆಚರಣೆ. ನಟ ವಿಷ್ಣುವರ್ಧನ್ ರವರ ಲಕ್ಷಾಂತರ ಅಭಿಮಾನಿಗಳ ಆಶಯದಂತೆ ಬೆಂಗಳೂರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರ ಮುಂದಾಗಬೇಕೆಂದು ಮನ್ವಂತರ ಪ್ರಕಾಶನ ಅಧ್ಯಕ್ಷ ಪಾ ಶ್ರೀ ಅನಂತರಾಮ್ ತಿಳಿಸಿದ್ದಾರೆ. ಕೋಲಾರ ನಗರದ ಪಿಸಿ ಬಡಾವಣೆಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗದಿಂದ ಆಯೋಜಿಸಲಾಗಿದ್ದ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ನೋಟ್ ಪುಸ್ತಕ, ಪೆನ್, ಸಿಹಿ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಬೆಂಗಳೂರಿನಲ್ಲಿದ್ದ ವಿಷ್ಣುವರ್ಧನ್ ಸ್ಮಾರಕವನ್ನು ಕೆಲವು ದುಷ್ಕರ್ಮಿಗಳು ಕೆಡವಿ ಹಾಕಿದ್ದಾರೆ. ಆದರೂ ವಿಷ್ಣುವರ್ಧನ್ ಅಭಿಮಾನಿಗಳು ಕಾನೂನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡದೆ ಸಮಾಧಾನ ಚಿತ್ತದಿಂದ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ. ಸರ್ಕಾರ ಅಭಿಮಾನಿಗಳ ಆಶಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ವಿಷ್ಣುವರ್ಧನ್ ರವರಿಗೆ ಘೋಷಿಸಿರುವ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಹುಟ್ಟುಹಬ್ಬದಂದು ವಿತರಣೆ ಮಾಡಿದರೆ ಅರ್ಥಪೂರ್ಣವಾಗುತ್ತಿರುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ವಿವಿಧ ಸೇವಾ ಕಾರ್ಯಕ್ರಮಗಳ ಮೂಲಕ ಕೋಲಾರದ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ಮುಖಂಡರಾದ ಮಲ್ಲಿಕಾ ಪ್ರಕಾಶ್, ಕೆ ಗಣೇಶ್, ದಿಲೀಪ್, ವಿನಯ್, ಮದನ್, ಕೃಷ್ಣಮೂರ್ತಿ, ಸಹನಾ ನೆಕ್ಕಹಳ್ಳಿ, ಆನಂದ್, ಚಂದನ್, ಶ್ರೀನಾಥ್ ದೀಕ್ಷಿತ್, ಪತ್ರಕರ್ತ ನಾಗೇಂದ್ರ ಪ್ರಸಾದ್, ಅರವಿಂದ್ ದೀಕ್ಷಿತ್, ರಾಜಶೇಖರ್ ದೀಕ್ಷಿತ್, ನಂದೀಶ್ ದೀಕ್ಷಿತ್, ಸುಬ್ರಮಣಿ ದೀಕ್ಷಿತ್, ಮೃತ್ಯುಂಜಯ ಶಂಕರ್, ಬುಜ್ಜಿಸ್ವಾಮಿ, ಸಂತೋಷ್, ಆದರ್ಶ್, ಪವನ್, ವಿಕ್ರಮ್ ಇತರರು ಹಾಜರಾಗಿದ್ದು, ಪಿಸಿ ಬಡಾವಣೆಯ ಮಕ್ಕಳ ಬೇಡಿಕೆಯಾಗಿರುವ ಶಾಲಾ ಸಮವಸ್ತ್ರವನ್ನು ಶೀಘ್ರ ವಿತರಿಸುವುದಾಗಿ ಮುಖ್ಯೋಪಾಧ್ಯಾಯ ರವಿಚಂದ್ರ ಅವರಿಗೆ ಮಾತು ನೀಡಲಾಯಿತು. ವಿಷ್ಣುವರ್ಧನ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಶಾಲಾ ಮಕ್ಕಳಿಗೆಲ್ಲರಿಗೂ ಕೇಕ್, ಬಾಳೆಹಣ್ಣು, ಆಪಲ್, ನೋಟ್ ಪುಸ್ತಕ ಹಾಗೂ ಪೆನ್ನುಗಳನ್ನು ವಿತರಿಸಲಾಯಿತು.
ಗಣೇಶ ನೀನು ಬಾ. ಸರ್, ನೀವು ಬನ್ನಿ ಸರ್. ಸರ್, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ನೀವು ಬನ್ನಿ. ಹಾಂ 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 ಬರ್ರಿ, ಮುಂದಕ್ಕೆ ಬರಂಗೆ ಬಾಮ್ಮ.
ಕೆಳಗಡೆ ಬಿದ್ದೈತೆ ನೋಡಿ.
ಬಾಳೆ ಬಿಟ್ರಲ್ಲ, ಐದು ಆಪ ಆಪಲ್ ತಗೋ. ಅಲ್ಲಿ ತಗೊಂತಾರೆ.
ನೀನ್ ಕೊಡ್ಬೇಕು ಗಣೇಶಣ್ಣ, ಎಲ್ಲ ಮಾಡ್ಬಿಟ್ಟು ಹಿಂದಕ್ಕೆ ಹೋಗೋದಲ್ಲ.
ಹಾಂ, ಬರವ. ಕೇಕ್ ತಗೊಂಡೆ ನೀನು? ತಿನ್ಬಿಟ್ಟ? ಮಕ್ಕಳೇ, ಬಹಳ ಉತ್ಸಾಹಭರಿತವಾಗಿ ಕಾರ್ಯಕ್ರಮ ನಡೀತಾ ಇದೆ, ತುಂಬ ಅರ್ಥಪೂರ್ಣವಾಗಿ ನಡೀತಾ ಇದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನ ಈ ಬಾರಿ ಅಭಿಮಾನಿಗಳು ಅವರಿಗೆ ಕರ್ನಾಟಕ ರತ್ನ ಬಂದಿರುವಂಥ ಸಂದರ್ಭದಲ್ಲಿ ಬಹಳ ಉತ್ಸಾಹಭರಿತರಾಗಿ ಇಡೀ ರಾಜ್ಯಾದ್ಯಂತ, ಇಡೀ ವಿಶ್ವದಾದ್ಯಂತ ಇವತ್ತು ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಕೋಲಾರದಲ್ಲಿ ಮಲ್ಲಿಕಾ ಪ್ರಕಾಶ್ ಅವರು, ಗಣೇಶ್ ಅವರು ಮತ್ತು ಅವರ ತಂಡ ಮುಕ್ತಿ ಸ್ವಾಮಿ ಅವರು, ಮಲ್ಲಿಕೆ ಅವರ ಎಲ್ಲ ತಂಡದವರು ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ ಪ್ರತಿ ಮಕ್ಕಳು ಕೂಡ ಏನಾದ್ರು ಕೊಡ್ಬೇಕು ಇವತ್ತು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಇವತ್ತು ಪುಸ್ತಕ ಸಿಗುತ್ತೆ, ಪೆನ್ ಸಿಗುತ್ತೆ, ಕೇಕ್ ಸಿಗುತ್ತೆ. ಜೊತೆಗೆ ನಿಮ್ಮ ಹೆಡ್ ಮಾಸ್ಟ್ರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರಂತೆ, ನಮ್ಮೆಲ್ಲರೂ ಕೂಡ ಒಂದು ಸಮವಸ್ತ್ರ ಬೇಕು ಅಂತ. ಅದನ್ನು ಕೂಡ ಕೂಡ ವಿಷ್ಣುವರ್ಧನ್ ಸೇ ಅಭಿಮಾನಿಗಳು ಮುಂದಾಗಿದ್ದಾರೆ. ಎಲ್ಲರೂ ಕೂಡ ಬರೆಸ್ಕೊಂಡು ನಿಮ್ಮೆಲ್ಲರೂ ಕೂಡ ಸಮವಸ್ತ್ರ ಕೊಡೋದಕ್ಕೆ ಮುಂದಾಗಿದ್ದಾರೆ. ಈ ನಿಮ್ಮ ಹೆಡ್ ಮಾಸ್ಟರ್ ಜೊತೆಯಲ್ಲಿ ನಮ್ಮ ಗಣೇಶ್ ಅವರೆಲ್ಲ ಹೋಗಿ ಬಟ್ಟೆ ತಗೊಂಡು ಈ ವಾರದಲ್ಲಿ ನಿಮ್ಗೆ ಅದು ಕೊಡುವಂತ ಕೂಡ ಕೆಲಸ ಕೂಡ ಅದು ಕೂಡ ಆಗುತ್ತೆ. ಇವತ್ತು ವಿಷ್ಣುವರ್ಧನ್ ಅವರು ಮತ್ತೆ ಕೋಲಾರಕ್ಕೆ ನಮ್ಮ ಅನಂತಸ್ವಾಮಿ ಹೇಳ್ದಂಗೆ ತುಂಬಾ ಒಳ್ಳೆಯ ಸಂಬಂಧ ಇತ್ತು. ಯಾಕಂದ್ರೆ ನಮ್ಮ ಪ್ರಕಾಶ್ ಅವರು ಈಗ ತಾನೇ ಒಂದು ಮಾತನ್ನು ಹೇಳಿದ್ರು, ಇಪ್ಪತ್ತ ಸಾವಿರದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋಲಾರದಲ್ಲಿ ವಿಷ್ಣುವರ್ಧನ್ ಸೇವಾ ಸಮಿತಿಯವರು ಒಂದು ಅಥ್ಲೆಟಿಕ್ ಶಿಬಿರವನ್ನ, ಬೇಸಿಗೆ ಅಥ್ಲೆಟಿಕ್ ಶಿಬಿರ ಮಾಡಿದ್ರೆ ಸುಮಾರು ಒಂದು ಮುನ್ನೂರು ಪ್ರಮಾಣ ಪತ್ರಗಳಿಗೆ, ಹಾಗೆ ಕ್ರೀಡಾ ಪತ್ರಗಳಿಗೆ ಪ್ರಮಾಣ ಪತ್ರ ಕೊಡೋಕ್ಕೆ ಸ್ವತಃ ವಿಷ್ಣುವರ್ಧನ್ ಅವರೇ ಖುದ್ದು ಸಹಿ ಮಾಡಿ ಕೊಟ್ಟಿರುವಂತ ಒಂದು ಪ್ರಮಾಣ ಪತ್ರನ ಅವರು ಜ್ಞಾಪಕಕ್ಕೆ ಒಂದು ಇಟ್ಕೊಂಡಿದ್ದಾರೆ. ನಾನು ಅದು ಫೋಟೋ ತಗೊಂಡೆ ಈಗ. ಸೊ ಹಾಗಾಗಿ ಅವ್ರು ಕೋಲಾರದ ಮೇಲೆ ಅಷ್ಟೊಂದು ಪ್ರೀತಿಯನ್ನು ಇಟ್ಕೊಂಡಿದ್ರು. ಆ ವಿಷಯ ನೀವೆಲ್ಲ ಹೇಳಿದ್ರಲ್ಲ, ಈಗ ಯಜಮಾನ ಸಿನಿಮಾ ನೋಡಿದೀವಿ ಅಂತ. ಆ ಯಜಮಾನ ಸಿನಿಮಾ ನೂರು ದಿವಸ ಆದಾಗ ಕೋಲಾರಕ್ಕೆ ಅವ್ರು ಬಂದಿದ್ರು.
ಐವತ್ತು ದಿವಸ.
ಆ ಐವತ್ತು ದಿವಸ ಆದಾಗ ಕೋಲಾರಕ್ಕೆ ಬಂದಿದ್ರು ಅವರು. ಕೋಲಾರದ ಮಿನಿ ಸ್ಟೇಡಿಯಂ ಅಲ್ಲಿ ಬಂದು ಕೊನೆ ಅಧಿಕೃತ ಭೇಟಿ ಅನ್ಸುತ್ತೆ ಕೋಲಾರಕ್ಕೆ ವಿಷ್ಣುವರ್ಧನ್ ಬಂದಿರೋದು. ಸೊ ಹಾಗಾಗಿ ವಿಷ್ಣುವರ್ಧನ್ ಅವರು ನಿಮ್ಗೆಲ್ಲ, ಯಾಕಂದ್ರೆ ನೀ ಅವ್ರ ಸಿನಿಮಾಗಳನ್ನ ಟಿವಿಯಲ್ಲಿ ನೋಡಿರ್ತೀರಿ ಈಗ ಅಲ್ವಾ, ತುಂಬಾ ಸಿನಿಮಾಗಳನ್ನ ಮಾಡಿದ್ದಾರೆ. ಒಳ್ಳೊಳ್ಳೆ ಮಕ್ಕಳಿಗೆ ಬುದ್ಧಿವಾದ ಬರುವಂಥ ಸಿನಿಮಾಗಳು ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ನೀವೆಲ್ಲ ಕೂಡ ಅವರ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ನೋಡಿ ಅವರ ನೀವು ಕೂಡ ಹೊಸ ಪೀಳಿಗೆಯ ಅಭಿಮಾನಿಗಳಾಗಿ ಮತ್ತೆ ನೀವೆಲ್ಲರೂ ಕೂಡ ವಿಷ್ಣುವರ್ಧನ್ ಪರಿಚಯ ಮಾಡ್ಕೊಡುವಂಥ ಕಾರ್ಯಕ್ರಮವನ್ನ, ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಡ್ತಾ ಇರುವಂಥ ವಿಷ್ಣು ಸೇನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳನ್ನು ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.